ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದ ಇವತ್ತಿನ ಘನವೆತ್ತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು. ಅದಕ್ಕೂ ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ ಅತ್ಯದ್ಭುತವಾದ ಮುಖ್ಯಮಂತ್ರಿಗಳು ಆಗಿದ್ದಾರೆ, ತುಂಬ ಒಳ್ಳೊಳ್ಳೆ ಕೆಲಸನೂ ಮಾಡಿದ್ದಾರೆ. ಭಾಳ ಒಂದು ರಾಜಕೀಯ ಇದು, ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಅಧಿಕಾರ ಕಳ್ಕೊಬೋದು, ಅಧಿಕಾರ ಪಡ್ಕೋಬೋದು. ಇದು ಒಂದು ರಾಜಕೀಯ. ನಾವು ಬೈಕಂತೀವಿ, ಏನಪ್ಪ ಇವರು ಇಂಥ ಯಾವ ಪಕ್ಷದಿಂದ ಬಂದು ಈ ಪಕ್ಷಕ್ಕೆ ಬಂದು ಇಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ, ಹಂಗೆ ಹಿಂಗೆ ಅಂತಂದೇಳಿ ಸಿದ್ದರಾಮಯ್ಯನವ್ರನ್ನ ಕೆಲವರು ತುಂಬ ಬೈಕ್ ಅಂತಂದರೆ. ಅಂದರೆ ನಿಜವಾಗ್ಲೂ ಸಿದ್ದರಾಮಯ್ಯನವರು ನಾನು ಇವತ್ತಿನ ರಾಜಕಾರಣದಲ್ಲಿ ಕರ್ನಾಟಕದಲ್ಲಿ ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಹೊಗಳಕ್ಕೆ ಇಲ್ಲ, ಅವ್ರನ್ನ ಮೆಚ್ಚಿಸೋಕ್ಕೆ ಹೇಳೋ ಅವಶ್ಯಕತೆ ಇಲ್ಲ. ಇನ್ನು ಮುಂದಿದೆ, ಪೂರ್ತಿ ನೋಡಿ, ವಿಡಿಯೋ ನೋಡಿದ್ರೆ ಪೂರ್ತಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಯಾಕಂದರೆ ಸತ್ಯ ಗೊತ್ತಾಗಬೇಕಂದ್ರೆ ಪೂರ್ತಿ ನೋಡಬೇಕು, ಅರ್ಧಂಬರ್ಧ ನೋಡಿ ತಿಕ್ಕಲ್ ತಿಕ್ಕಲ್ ಥರ ಕಾಮೆಂಟ್ ಮಾಡೋಕೆ ಹೋಗಬೇಡಿ. ಸಿದ್ದರಾಮಯ್ಯನವರು ಇವತ್ತಿನ ರಾಜಕಾರಣದಲ್ಲಿ ಇವಾಗ ಭಾಳ ಅದ್ಭುತವಾದ ರಾಜಕೀಯ ಮಾಡಿದ್ದಾರೆ, ಅದ್ಭುತವಾದ ರಾಜಕೀಯ ಮಾಡಿದ್ದಾರೆ. ನಾನು ಕೆಲಸಗಳು ಅದು ಬೇಡ, ಸೈಡ್ಗಿಡೋಣ. ಅವ್ರು ರಾಜಕೀಯ ಮಾಡ್ಕೊಂಬಂದು ಇವತ್ತು ರಾಜಕಾರಣ ಮಾಡ್ತಿದ್ರಲ್ಲ, ಭಾಳ ಅದ್ಭುತವಾದ ರಾಜಕಾರಣ ಮಾಡಿದ್ದಾರೆ. ಯಾಕಂದರೆ ಇವತ್ತು ಜೆ ಡಿ ಎಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಅಲ್ಲಿ ಹೈಕಮಾಂಡನ್ನೇ ಅವರು ಗಟ್ ಒಂದು ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಅವರೊಂದು ಮುಷ್ಟಿಯಲ್ಲಿ ಇಟ್ಕೊಂಡು ಇಡೀ ಏನು ಮೂಲ ಕಾಂಗ್ರೆಸ್ಗರನ್ನೇ ಒಂದು ಆಟ ಆಡಿಸ್ತಾ ಇದಾರೆ ಅಂದರೆ ಇದು ರಾಜಕೀಯ. ಇದು ಇದು ನೀವೇನು ಅನ್ಕೋಬೋದು, ಆದರೆ ಇದೇ ರಾಜಕೀಯ ರೀ. ಒಂದು ರಾಜಕೀಯ ಮಾಡ್ಬೇಕಪ್ಪ ಅಂದರೆ ಅದನ್ನು ಸಿದ್ದರಾಮಯ್ಯನವ್ರು ಕಲ್ತಿದ್ದಾರೆ. ಯಾಕಂದ್ರೆ ಗುರುಗಳಿಗೆ ಪಾಠ ಕಲ್ಸೋದು ಕಲ್ತಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಗ್ರೇಟು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು. ಯಾಕಂದರೆ ನಮಗೆ ತಿಳುವಳಿಕೆ ಬಂದಾಗಲಿಂದ ನಾವು ಮುಖ್ಯಮಂತ್ರಿಗಳನ್ನು ನೋಡಿದ್ದೀವಿ. ಎಸ್ ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು, ಎಸ್ ಎಂ ಕೃಷ್ಣ ಅವರು, ಧರ್ಮಸಿಂಗ್ ಅವರು, ಇಷ್ಟು ಜನ ಗೊತ್ತು ನಮಗೆ. ಇಷ್ಟು ಜನ ಏನೇನು ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ ಗೊತ್ತು, ಜಾಸ್ತಿ ಗೊತ್ತಿಲ್ಲ. ಆದರೆ ಅತಿ ಜಾಸ್ತಿ ಗೊತ್ತಿರೋದು ಎಸ್ ಎಂ ಕೃಷ್ಣ ಅವರು ನಮ್ಮ ಬೆಂಗಳೂರನ್ನು ಯಾವ ರೀತಿ ಎಷ್ಟು ಅಭಿವೃದ್ಧಿ ಮಾಡಿದರು, ಎಷ್ಟು ಒಂದು ಕೆಲಸ ಮಾಡಿದ್ದಾರೆ ಅಂತಂದೇಳಿ ಕಣ್ಮುಂದೆ ಕಾಣಿಸ್ತಾ ಇದೆ. ಭಾಳ ಅದ್ಭುತವಾದ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರು. ಅದೇ ರೀತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಇದು ಒಂದು ಚಾಲೆಂಜು, ಇದು ಒಂದು ಗ್ರೇಟು, ಇದು ಒಂದು ಅದ್ಭುತ. ಯಾಕಂದರೆ ನೋಡಿ, ಇವರು ಎಸ್ ಬಂಗಾರಪ್ಪನವರು ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಈ ಮುಖ್ಯಮಂತ್ರಿಗಳ ಕಾಲದಲ್ಲಿ ಯಾವುದೇ ಗಲಾಟೆಗಳು ನೋಡಿ, ಇವರು ವೀರಪ್ಪ ಮೊಯ್ಲಿಯವರು, ಇವರೆಲ್ಲ ಭಾಳ ಅದ್ಭುತ. ಕಾಂಗ್ರೆಸ್ ಪಕ್ಷದಲ್ಲಿ ನಿಜವಾಗ್ಲೂ ಈ ಥರ ಓಲೈಕೆ ಮಾಡ್ಕೊಂಡು, ಈ ಥರ ಜಾತಿ ಜಾತಿಗೆ ಬೆಂಕಿ ಇಟ್ಕೊಂಡು ಈ ಥರ ಮಾಡಿರಲಿಲ್ಲ ಅಧಿಕಾರ. ನಿಜವಾಗ್ಲೂ ಅವರು ಆಡಳಿತಕ್ಕಂಥ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಧರ್ಮಸಿಂಗ್ ಅವರು ನಿಜವಾಗ್ಲೂ ಇವರೆಲ್ಲ ಭಾಳ ಅದ್ಭುತವಾದ ಕೆಲಸ ಮಾಡಿ ಹೋಗಿದ್ದಾರೆ. ಧರ್ಮಸಿಂಗ್ರವರು ಸ್ವಲ್ಪ ದಿನ ಅಷ್ಟೇ, ಭಾಳ ದಿನ ಇರಲಿಲ್ಲ.
ವೀರಪ್ಪ ಮೊಯ್ಲಿ ಅವರು, ಬಂಗಾರಪ್ಪನವರು, ನಮಗೆ ತಿಳುವಳಿಕೆ ಬಂದಾಗಲಿಂದ ಎಸ್ ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿ ಅವರು ಇವರೆಲ್ಲ ಗೊತ್ತು. ಮತ್ತು ಇವರಂತೂ ಎಸ್ ಎಂ ಕೃಷ್ಣ ಅವರು ನಿಜವಾಗ್ಲೂ ಸೂಪರ್. ಇವರು ಯಾವುದೇ ಜಾತಿಗಳು ಧರ್ಮಗಳಿಗೆ ಬೆಂಕಿ ಹಿಡ್ದಂಗೆ ನಿಜವಾಗ್ಲೂ ಜಾತಿ ಜಾತಿ ಹಂಗೆ ಕಿತ್ತಾಡ್ದಂಗೆ ಮಾಡ್ದಂಗೆ ಒಳ್ಳೆ ಅದ್ಭುತವಾದ ಕೆಲಸ ಮಾಡ್ಕೊಂಡು ಹೋಗಿದ್ರು. ಆದರೆ ನಿಜವಾಗ್ಲೂ ಇವತ್ತಿನ ಈಗಿನ ಮುಖ್ಯಮಂತ್ರಿಗಳು ಜಾತಿಗೆ ಜಾತಿಗೆ ತಂದಿಡ್ತಾ ಇದ್ದಾರೆ. ಬರೀ ಆ ಜಾತಿ ಈ ಜಾತಿ ಒಬ್ಬರನ್ನ ಕಂಡ್ರೆ ಒಬ್ಬ ಆಗದಂಗೆ ಮಾಡ್ತಾ ಇದ್ದಾರೆ. ಇವರು ಹಿಂದುಳಿದ ನಾಯಕರು ಅಂತದಾರೆ, ಆದರೆ ಹಿಂದುಳಿದವ್ರಿಗೆ ಏನೇನೂ ಮಾಡ್ತಾ ಇಲ್ಲ. ಇವತ್ತಿನ ಪರಿಸ್ಥಿತಿ ಹಿಂಗಾಗಿದೆ. ಬಟ್ ಏನಾಗುತ್ತೋ ಮುಂದೆ ಗೊತ್ತಿಲ್ಲ. ಇಷ್ಟೆಲ್ಲ ಮುಖ್ಯಮಂತ್ರಿ ನೋಡ್ಕೊಂಬಂದಿದ್ದೀವಿ ನಾವು. ಭಾಳ ಅದ್ಭುತವಾದ ಮುಖ್ಯಮಂತ್ರಿಗಳು ಕೆಲಸ ಮಾಡಿದ್ದಾರೆ, ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಈ ಮುಖ್ಯಮಂತ್ರಿಗಳು ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ. ಈ ಮುಖ್ಯಮಂತ್ರಿಗಳು ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಅದ್ಭುತವಾದ ರಾಜಕೀಯ ಮಾಡ್ಕೊಂಬಂದಿದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ನೇ ಒಂದು ಹೈಕಮಾಂಡೇ ಒಂದು ಇವರು ಕಪಿ ಮಿಚ್ಚಲು ಇಟ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟು. ಆದರೆ ಇವರಂಥ ದ್ವೇಷದ ರಾಜಕೀಯ ಮಾಡಿರೋದು ಯಾವ ನಾನು ನೋಡಿಲ್ಲ ಮುಖ್ಯಮಂತ್ರಿಗಳನ್ನು. ಮುಖ್ಯಮಂತ್ರಿಗಳನ್ನು ಬೇರೆ ಯಾರು ಮಾಡ್ಕೊಂಡಿರ್ಬೋದು, ಆದರೆ ಮುಖ್ಯಮಂತ್ರಿಗಳು ಇಷ್ಟೊಂದು ದ್ವೇಷದ ರಾಜಕೀಯ ಮಾಡ್ಕೊಂಡು ಬಂದಿಲ್ಲ. ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಮತ್ತು ಇವರು ಜಾತಿಗಳಿಗೆ ಜಾತಿಗಳಿಗೆ ತಂದಿಡ್ತಾರೆ, ಲಿಂಗಾಯತರು ಲಿಂಗಾಯತರಿಗೆ ತಂದಿಡ್ತಾರೆ, ಗೌಡ್ರು ಗೌಡ್ರಿಗೆ ತಂದಿಡ್ತಾರೆ, ಇನ್ನು ಇವ್ರಿವ್ರ ಜಾತಿಗಳಿಗೆ ತಂದಿಡ್ತಾರೆ. ಕೆಲವು ಜಾತಿ ಭಾಷೆ ಹೇಳಿದ್ರೆ ಏನು ಅಲ್ಟ್ರಾಟೆಕ್ ಅಲ್ಟ್ರಾಟಿ ಅದೆಂಥದ್ದು ಅಲ್ಟ್ರಾಸಿಟಿ ಕೇಸ್ ಹಾಕ್ಬಿಡ್ತಾರೆ. ಈ ರೀತಿ ಮಾಡ್ಕೊಂಬಂದಿದ್ದಾರೆ. ಇಷ್ಟು ದ್ವೇಷದ ರಾಜಕಾರಣ ಮಾಡ್ಕೊಂಬಂದಿರೋದು ಇವರೇ. ಇವು ಮೊದಲು ಐದನೇ ವರ್ಷ ಚೆನ್ನಾಗಿತ್ತು, ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಅವಾಗಲೂ ಕೂಡ ಲಿಂಗಾಯತರು ಲಿಂಗಾಯತರಿಗೆ ತಂದಿಟ್ಟರು, ಜಾತಿ ಜಾತಿಗೆ ತಂದಿಟ್ಟರು. ಅಂದರೆ ಇಷ್ಟೊಂದು ವೈಲೈ ಓಲೈಕೆ, ಈ ಓಲೈಕೆ ಇದೆಯಲ್ಲ, ಇಷ್ಟೊಂದು ಓಲೈಕೆ ಯಾವ ಮುಖ್ಯಮಂತ್ರಿಗಳೂ ಮಾಡಿಲ್ಲ. ಕಾಂಗ್ರೆಸ್ನವರು ಮಾಡಿದ್ದಾರೆ ಓಲೈಕೆ ರಾಜಕಾರಣನ ಮಾಡ್ಕೊಂಬಂದಿರೋದು ಇಷ್ಟು ವರ್ಷ. ಆದರೆ ಅತಿ ಹೆಚ್ಚು ಓಲೈಕೆ ಮಾಡಿರೋದು ಈ ನಮ್ಮ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತಾ ಇದೆ. ನೋಡಿದೀವಲ್ಲ ನಾವು, ಎಸ್ ಎಂ ಕೃಷ್ಣವ್ರು ನೋಡಿದ್ದೀವಿ, ಧರ್ಮ್ ಸಿಂಗ್ ಅವ್ರು ನೋಡಿದ್ದೀವಿ. ಪಾಪ ಅವ್ರನ್ನ ಬೇಗ ಅದು ಈ J D S B J P ಸೇರ್ಕೊಂಡು ಅವ್ರನ್ನ ಇಳಿಸಿಬಿಟ್ರು. ಆಮೇಲೆ ವೀರಪ್ಪ ಮೊಯ್ಲಿ ಅವರು ಅದ್ಭುತ, ನಿಜವಾಗ್ಲೂ ಯಾವುದೇ ಗಲಾಟೆ ಗಿಲಾಟೆ ಏನೇನು ಇರಲಿಲ್ಲ ಅವರೆಲ್ಲ. ಈ ಥರ ದ್ವೇಷದ ರಾಜಕೀಯ ಮಾಡಲಿಲ್ಲ, ರಾಜಕೀಯ ಮಾಡಲಿಲ್ಲ, ಜಾತಿ ರಾಜಕಾರಣ ಮಾಡಲಿಲ್ಲ, ಓಲೈಕೆ ರಾಜಕಾರಣ ಮಾಡಲಿಲ್ಲ. ಅದ್ಭುತವಾಗಿ ವೀರಪ್ಪ ಮೊಯ್ಲಿ ಅವರು ಕೆಲಸ ಮಾಡಿದರು. ಎಸ್ ಬಂಗಾರಪ್ಪನವರಷ್ಟೇ ನಿಜವಾಗ್ಲೂ ಕಾವೇರಿ ವಿಚಾರದಲ್ಲಿ ಒಂದು ಗಟ್ಟಿ ನಿರ್ಧಾರ ತಗೊಂಡಿದ್ದು ಎಸ್ ಬಂಗಾರಪ್ಪನವರು. ಈ ಕೆಲಸ ನಾವು ಮೆಚ್ಚಲೇಬೇಕಾಗಿದೆ, ಅದು ನೆನಪಿದೆ ನಮಗೆ ನಿಜವಾಗ್ಲೂ. ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಆದರೆ ಒಳ್ಳೆ ಕೆಲಸ ಮಾಡಿದರೆ ಜನಗಳು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಆದರೆ ಏನು ಮಾಡೋಕ್ಕಾಗಲ್ಲ, ಎಲ್ಲರನ್ನೂ ಎಲ್ಲರೂ ಇಷ್ಟಪಡೋಕ್ಕಾಗಲ್ಲ. ನಾವು ಮಾತಾಡಿರೋದು ಕೂಡ ಎಲ್ಲರೂ ಇಷ್ಟಪಟ್ಬಿಡ್ತಾರೆ ಅನ್ನೋದು ನಮ್ಮ ಮುಟ್ಟಾಳತನ. ಅದು ವಿರೋಧ ಮಾಡೋರು ಮಾಡೇ ಮಾಡ್ತಾರೆ, ಇಷ್ಟ ಆಗಲಿಲ್ಲದವ್ರು ಯಾವುದೇ ಕಾರಣಕ್ಕೂ ಸತ್ಯನ ಎಲ್ಲರೂ ಒಪ್ಕೊಳ್ಳೋದಿಲ್ಲ. ಹೌದು, ಇವ್ರು ಮಾಡ್ತಾ ಇರೋದು ಇದೇ ರಾಜಕೀಯ, ಹೌದು ಇದೇ ಮಾಡ್ತಾ ಇರೋದು ಅಂತಂದೇಳಿ ಅದು ಕಣ್ಣಿಗೆ ಕಂಡರೂ ಕೂಡ ಸಮರ್ಥನೆ ಮಾಡಿಕೊಳ್ಳುವ ಗುಲಾಮಗಿರಿಗಳು ಜಾಸ್ತಿ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅದರಿಂದ ಏನೇ ಮಾತಾಡಿದ್ರು ಅದಕ್ಕೊಂದೇನೋ ಒಂದು ಟಂಕ ಕೊಡ್ತಾರೆ, ಅದಕ್ಕೊಂದೇನಾರು ಹೇಳ್ತಾರೆ. ಅದರಿಂದ ಯಾರನ್ನೂ ಕೂಡ ಯಾರಿಗೂ ನಾವು ಗುಲಾಮಗಿರಿತನ ಆಗಬಾರ್ದು. ಯಾಕಂದರೆ ಯಾರ ಹಂಗಲ್ಲೂ ನಾವು ಬದುಕ್ತಾ ಇಲ್ಲ, ಯಾರು ಏನು ನಮ್ಮನ್ನೇನು ಸಾಕ್ತಾ ಇಲ್ಲ. ನಾವು ದುಡಿತೀವಿ, ನಾವು ತಿನ್ಕೊಂತೀವಿ ಅಷ್ಟೇ. ಯಾರು ಮುಖ್ಯಮಂತ್ರಿ ಆದರೆ ಏನು, ಯಾರು ಪ್ರಧಾನಮಂತ್ರಿ ಏನು, ಅವರೇ ನಮಗೇನು ತಂದ್ಬಿಟ್ಟು ನಮ್ಮ ಮನೆಗೆ ತಂದು ಹಾಕಲ್ಲ ಅವ್ರು ಯಾರನ್ನು. ಅವ್ರು ಏನೇ ಮಾಡಿದ್ರು ಎಲ್ಲ ನಮ್ಮ ದುಡ್ಡಲ್ಲೇ ಮಾಡ್ತಾ ಇರೋದು. ಆದರೆ ಇಂಥ ನಾವು ಮುಖ್ಯಮಂತ್ರಿಗಳನ್ನ ನೋಡಿಲ್ಲ. ಇವರು ಆಗಿರೋದು ಗ್ರೇಟು, ರಾಜಕೀಯ ಮಾಡಿರೋದು ಗ್ರೇಟು. ಯಾಕಂದರೆ ಪಕ್ಷದಿಂದ ಪಕ್ಷಕ್ಕೆ ಅಲ್ಲಿಲ್ಲೆಲ್ಲ ಒಯ್ತಾರೆ. ಇವತ್ತು ಇವರು ಈ ಪಕ್ಷದಿಂದ ಇಲ್ಲಿ ಬಂದು ಮುಖ್ಯಮಂತ್ರಿ ಆಗಿ ಇವತ್ತು ಮೂಲ ಕಾಂಗ್ರೆಸ್ನವ್ರನ್ನ ಮೂಲೆ ಕುಂದ್ರಿಸಿ ಇವತ್ತು ಸೂಪರ್ ಅಲ್ವಾ ಸಿದ್ದರಾಮಯ್ಯನವರು? ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.